ಮನಸ್ಸಿಗೆ ತಳಮಳ ಮಾಡಿ ಹೋಯ್ತ ಗೆಳೆಯ, ಮಾಡಿ ಹೋಯ್ತ ಗೆಳೆಯ. ಇವತ್ತು ಮಾತನಾಡಿದಂಥವರೆಲ್ಲ ಹೇಳಿದ್ರು, ಶಾಸಕರು ಒಬ್ಬರೇ ಇಲ್ಲ, ಶಾಸಕ 100 ಜನದಲ್ಲಿ ಒಬ್ಬ. ಎಂಟೈರ್ ಕ್ಷೇತ್ರದ ಕೆಲವು ನಾಯಕರು ಹೊರತುಪಡಿಸಿದ್ರೆ ಎಲ್ಲರೂ ಬೆನ್ನೆಲುಬಾಗಿ ನಿಂತದ್ದಕ್ಕೆ ಮಾತ್ರ ಇವತ್ತು ಈ ಚುನಾವಣೆಯಲ್ಲಿ ಗೆಲುವಾಗಿದೆ. ಈ ಡೈರಿ ಎಲೆಕ್ಷನ್ ಇದು ನಮ್ದು 5ನೇ ಚುನಾವಣೆ. 5 ಚುನಾವಣೆಯನ್ನು ಕೂಡ ನಾವು ಗೆದ್ದಿದ್ದೇವೆ. ಇದೇ ಪಂಚಲಿಂಗಂಗೆ ಚುನಾವಣೆ ಮಾಡಬೇಕು ಅಂತೇಳಿ ಇದೇ ಕೃಷ್ಣನ್ಗೆ ಯಾವ ಥರ ಚುನಾವಣೆ ಮಾಡಿದೆ, ಅದೇ ಥರ ಡೈರಿಯವ್ರಿಗೆಲ್ಲ ಗೊತ್ತಿದೆ. ಆಗ ಶುರು ಮಾಡಿದ್ದು ಈ ಮಿಲ್ಕ್ ಸೊಸೈಟಿಗಳಿಗೆ. ಒಂದು ವರ್ಷಕ್ಕೆ ಪಂಚಲಿಂಗ ಉಲ್ಟಾ ಹೊಡೆದ, ಹರೀಶ್ ಅಂತೇಳಿ ಕನಕಪುರದವರು ನಿಲ್ಲಿಸಿದ್ರು. ಆಗಲೂ ಇದೇ ಥರ ಚುನಾವಣೆಯನ್ನು ಕೂಡ ಮಾಡಿದ್ರು. ಪಂಚಲಿಂಗನ ಎಲೆಕ್ಷನ್ನಲ್ಲಿ 50,000, ಒಂದು ಗಣೇಶನ ವಿಗ್ರಹ, ಎಲೆ ಅಡಿಕೆ, ಅದರಲ್ಲಿ ಪ್ರಮಾಣ ಮಾಡಿಸ್ಬೇಕು ಅಂತಕ್ಕಂಥದ್ದು, ಮನೆ ಮನೆಗೆ ಪ್ರಮಾಣ ಮಾಡಿಸ್ತಕ್ಕಂಥದ್ದು. ತದನಂತರ ಹರೀಶರು ಬಂದರು. ಇದೇ ಕನಕಪುರ ರೋಡಲ್ಲಿ ಇರ್ತಕ್ಕಂಥ ಶನಿಮಹಾತ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ, ನಿಮ್ಮ ಹಣಕಾಸು ನಾನು ವಾಪಸ್ ಕೊಡಿಸ್ಬಿಡ್ತೀನಿ ಅಂತೇಳಿ 3 ಜನ ವಾಪಸ್ ಹೋದ್ರು. ಆಗ್ಲೂ ಹರೀಶ್ ಕನಕಪುರದವರು ಡೈರಿಯವರು ಗೆದ್ರು. ಯಾರು ಏನೇ ಮಾಡಿದ್ರು 85-90 ಓಟು ನಮ್ಗೆ 100%. ನಾವು ಮಾತನಾಡಿಲ್ಲ. ನನ್ನ ವಿರುದ್ಧ ನೀವು ಅಣ್ತಂದ್ರೆ ಏನ್ ಮಾಡೋಕ್ಕಾಗುತ್ತೋ, ಏನ್ ಸಾಧನೆ ಮಾಡ್ತೀರಿ ಇಬ್ರು? ಇವತ್ತಿನ ನನ್ನ ಮಕ್ಕಳ 10 ಲಕ್ಷ 12 ಲಕ್ಷ ಕೊಟ್ಟು ಆ ಸೊಸೈಟಿ ಎಲೆಕ್ಷನ್ ಮಾರಾಬಿಟ್ಟು ಮಾಡಿದ್ರಿ ನೀವೆಲ್ಲ. ಇವತ್ತು ನಾನು ಎಲ್ಲ ಲೀಡರ್ಗಳು ಒಂದು 10-12 ಜನ 50,000, 1 ಲಕ್ಷ, 2 ಲಕ್ಷ ಕೊಟ್ಟಂತವರಿದ್ದಾರೆ. ಇಷ್ಟೆಲ್ಲ ಕೊಟ್ಬಿಟ್ಟು.
Decathlon celebrate sporting.
ನಾನು ಏನೇನು ಮಾಡ್ತೀನಿ ಅಂತ ಗೆದ್ದ ಮೇಲೂ ಅದೇ ಮಾತಿಗೆ ಬದ್ಧರಾಗಿದ್ದೀರಾ? ಏನು ಮಾಡ್ತೀರಾ?
ಅದೇ ಮಾತಿಗೆ ಬದ್ಧರಾಗಿದ್ದೀನಿ, ಅದು ಮಾಡೇ ತೀರ್ತೀನಿ.
ಏನೇನು ಯೋಜನೆಗಳಿದೆ?
ಸಾಕಷ್ಟು ಯೋಜನೆಗಳಿದೆ ನಮಗೆ. ಈ ಸಹಕಾರ ಸಂಘಗಳು ಹಳ್ಳಿಗಳಿಗಿಂತ ಬೆಂಗಳೂರು ಒಕ್ಕೂಟ ದೊಡ್ಡದು. ಆ ಒಕ್ಕೂಟನ ಡೆವಲಪ್ ಮಾಡಬೇಕಾಗಿದೆ. ಇನ್ನು ಮುಂದೆಗಡೆ ಏನೇನು ಹೊಸ ಕಾರ್ಯಕ್ರಮಗಳು ಹಾಕಬೇಕಾಗಿದೆ, ಆ ಬದಲಾವಣೆ ತರಬೇಕಾಗಿದೆ. ಅದನ್ನೆಲ್ಲನೂ ಬದಲಾವಣೆ ತರೋದು ಪ್ರಯತ್ನ ಪಡ್ತೀನಿ.
ಕ್ಷೇತ್ರದಲ್ಲಿ ಏನಾದರೂ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಾ?
ಅದೊಂದು ಆಸೆ ಇದೆ ನನಗೆ. ನನ್ನ ಜೀವನದಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದು ಅಷ್ಟು ಜನಕ್ಕೆ ಉದ್ಯೋಗ ಕಲ್ಪಿಸ್ಕೊಡ್ಬೇಕು ಅನ್ನೋದು ನನಗೆ ಇದು ಇದೆ.
ಸೊ ಆ ಪ್ರಾಮಾಣಿಕ ಪ್ರಯತ್ನ ಆಗ 1 ಲಕ್ಷದ ಹುಡುಗಾಟ ಅಲ್ಲ, ಆಗತ್ತಾ? ಅಷ್ಟೊಂದು ಸಾಧ್ಯತೆ ಇದೆ? ನಿಮ್ಮಲ್ಲಿ ಅವಕಾಶ ಇದೆಯಾ?
1 ಲಕ್ಷ ನಾನು ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಒಂದು 2000 3000 ಜನಕ್ಕಾದ್ರೂ ಉದ್ಯೋಗ ಒದಗಿಸ್ಕೊಡ್ಬೇಕು ಅನ್ನೋದು ನನ್ನ ಮೊದಲನೆಯಿಂದನೂ ನನಗೆ ಅದು ಆಸೆ ಇದೆ. ಅದನ್ನು ಈಡೇರಿಸ್ಬೇಕು ಅಂತ ಸತತ ಪ್ರಯತ್ನ ಪಡ್ತೀನಿ.
ಈ ಕೆಂಗೇರಿ ಉಪನಗರದಲ್ಲಿ ಏನು ಕಚೇರಿ ಮಾಡಿದಿರಲ್ಲ, ಅಲ್ಲಿ ಶಿಥಿಲೀಕರಣ ಘಟಕ ಇಲ್ಲ, ಏನಿಲ್ಲ. ನಿಮ್ಮ ಒಂದು ಸ್ವಾರ್ಥಕ್ಕೆ ಅದು ಮಾಡಿದಿರಿ ಅಂತ ಚುನಾವಣಾ ಪೂರ್ವದಲ್ಲಿ ಬಂದಂಥ ಮಾತು, ಅದು ಸಾಕಾಗತ್ತಾ ಜಾಗ ಅಥವಾ ಒಂದು ದೊಡ್ಡ ಜಾಗದ ವ್ಯವಸ್ಥೆ ಬಗ್ಗೆ ಏನು ಚಿಂತನೆಯಲ್ಲಿದ್ದೀರಾ?
ಈಗ ನಮ್ಮದು ಅರ್ಧಿ ಹಂಚು ಹೋಗಿತ್ತು. ಯಶವಂತಪುರಕ್ಕೆ ಸೇರಿತ್ತು, ಇದು ಉತ್ತರ ತಾಲೂಕು ಸೇರಿತ್ತು, ಮಾಗಡಿ ಸೇರಿತ್ತು, ಈ ಕಡೆ ಕನಕಪುರ ಸೇರಿತ್ತು. ಅದನ್ನು ನಾನು ಒಂದುಗೂಡಿಸಿ ಯಶವಂತಪುರ ಕ್ಷೇತ್ರದಲ್ಲಿ ಈಗ ನಮ್ಮಲ್ಲಿ ಇಬ್ಬರು ಗೆದ್ದು.